ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Lakshmi Fashion Tech. ಇನ್ನು ಇವತ್ತು ಬಂದುಬಿಟ್ಟು ವಿಡಿಯೋದಲ್ಲಿ ನಿಮಗೆ ಒಂದು ಕತ್ರಿನ ತೋರಿಸ್ತಾ ಇದ್ದೀನಿ. ಇನ್ನು ಜಾಕಿಂಗ್ ಕತ್ರಿ ತುಂಬ ಚೆನ್ನಾಗಿದೆ. ಸೊ ಜಸ್ಟ್ ನಿಮಗೆ 350 ಬೀಳುತ್ತೆ ಅಷ್ಟೇ. ನಾನು ನಿಮಗೆ ಕ್ಲಿಯರಾಗಿ ತೋರಿಸ್ತೀನಿ ಇವತ್ತಿನ ವಿಡಿಯೋದಲ್ಲಿ. ನಿಮಗೆ ತುಂಬ ಜನ ನನಗೂ ಕೂಡ ಕತ್ರಿ ಇದ್ದರೆ ನಮಗೆ ಕಳಿಸಿದ್ರೆ, ಸೊ ಆನ್ಲೈನಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ನಿಮಗೆ ಪ್ರೈಸು ಕೂಡ ಕಮ್ಮಿ ಬರುತ್ತೆ. ಬಟ್ ಏನಂದರೆ ನಿಮಗೆ ಕ್ವಾಲಿಟಿಯಲ್ಲಿ ತುಂಬ ಅಂದರೆ ಹೆಚ್ಚು ಕಮ್ಮಿ ಅಮೌಂಟ್ ಹೆಂಗೆ ಕೊಟ್ಟರೆ ತಕ್ಕನಂಗೆ ನಿಮಗೆ ಕತ್ರಿ ಬರುತ್ತೆ. ಸೊ ಆ ಥರ ನಿಮಗೆ ರೇಟ್ ವೇರಿಯೇಷನ್ ಇರುತ್ತೆ. ಸೊ ಇದು ಬಂದ್ಬಿಟ್ಟು ನಾನು ನಿಮಗೆ ಬ್ಲ್ಯಾಕಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಜಾಕಿಂಗು ತುಂಬ ಚೆನ್ನಾಗಿದೆ ಕತ್ರಿ. ಸೊ ಬೇಕು ಅಂದರೆ ನಿಮ್ಮ ಆರ್ಡರ್ ಮಾಡ್ಕೊಳ್ಳಿ, ಬುಕ್ ಮಾಡ್ಕೊಳ್ಳಿ. ಇನ್ನು ಶಿಪ್ಪಿಂಗು ಬೇರೆ ಇರುತ್ತೆ. ಸೊ ಇದು ಬಂದ್ಬಿಟ್ಟು ನಿಮಗೆ 350 ಆಗುತ್ತೆ ಕತ್ರಿ ಬಂದುಬಿಟ್ಟು. ನಿಮ್ಗೆ ಬೇಕು ಅಂದರೆ ನಿಮಗೆ ಕೊರಿಯರ್ ಮಾಡ್ತೀವಿ, ಕೊರಿಯರ್ ಚಾರ್ಜ್ ಸಪ್ರೇಟ್ ಇರುತ್ತೆ. ಸೊ ಅದಕ್ಕೂ ಮುಂಚೆ ಇವಾಗ ನಿಮಗೆ ಫಸ್ಟು ಕ್ಲಿಯರಾಗಿ ಡೀಟೇಲ್ಸ್ನ ಕೊಟ್ಬಿಡ್ತೀನಿ. ಸೊ ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡಿ. ಇನ್ನು ಈ ಕತ್ರಿ ಬಂದುಬಿಟ್ಟು ನಿಮಗೆ ಚೆನ್ನಾಗಿದೆ. ಸೊ ಬ್ಲ್ಯಾಕಲ್ಲಿ ಕತ್ರಿ ಅಂತ ಬರುತ್ತೆ. ಸೊ ನಿಮಗೆ ಗ್ರಿಪ್ಪು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಸೊ ಇದು ಬಂದ್ಬಿಟ್ಟು ನಿಮಗೆ 10 ಇಂಚಲ್ಲಿ ಬರುತ್ತೆ ಜಾಕಿಂಗು. ಇದರಲ್ಲಿ ನಿಮಗೆ 12 ಸೈಜು ಮತ್ತು ನಿಮಗೆ 13 ಸೈಜು ಕೂಡ ಸಿಗುತ್ತೆ. ಅಂದರೆ 11 12 ಸಿಗುತ್ತೆ. 11 12 ಬಂದುಬಿಟ್ಟು ನಿಮಗೆ ಸ್ವಲ್ಪ ಜಾಸ್ತಿ ಉದ್ದ ಬರುತ್ತೆ ಮತ್ತು ಇನ್ನೂ ವೆಯ್ಟ್ ಬರುತ್ತೆ. ಇದು ಬಂದ್ಬಿಟ್ಟು ನಿಮಗೆ 10 ಇಂಚಸಲ್ಲಿ ಕಾಣ್ತಿದ್ದೀರಾ ಜಾಕಿಂಗು. ಇದು ಬಂದ್ಬಿಟ್ಟು ನಿಮಗೆ 10 ಇಂಚಸಲ್ಲಿ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ ನಿಜವಾಗ್ಲೂ ಕತ್ರಿ, ಗ್ರಿಪ್ ಇರುತ್ತೆ. ನಿಮಗೆ ಎಷ್ಟು ದೊಡ್ಡದಾಗುತ್ತೋ ಅಷ್ಟು ನಿಮಗೆ ಜಾಸ್ತಿ ಅನ್ನೋದು ಗ್ರಿಪ್ಪು ಗೇಜು ಬರುತ್ತೆ. ಇದು ಕೂಡ ಅಷ್ಟೇ 10 ಇಂಚು ತುಂಬಾ ಚೆನ್ನಾಗಿದೆ. ಸೊ ಇದಕ್ಕೆ ಶಾಣೆ ಕೂಡ ಇಟ್ಟಿರ್ತಾರೆ. ಇನ್ನು ಇದನ್ನು ನೀವು ಶಾಣೆ ಬೇಕಾದರೂ ಹಿಡಿಸ್ಕೊಳ್ಬೋದು. ಕತ್ರಿನ ತುಂಬ ಜೋಪಾನವಾಗಿ ನೋಡ್ಕೊಳ್ಳಿ, ಕೆಳಗಡೆ ಬೀಳ್ಸೋ ಆಗಿಲ್ಲ. ಬಟ್ ತುಂಬಾ ಚೆನ್ನಾಗಿದೆ. ಜಸ್ಟ್ 350 ರುಪೀಸ್ಗೆ ನಿಮಗೆ ಸಿಗ್ತಾ ಇದೆ. ಸೊ ಈ ಒಂದು ಬ್ಲ್ಯಾಕು. ಸೊ ಇದರಲ್ಲಿ ನಿಮಗೆ ಗೋಲ್ಡ್ ಬರುತ್ತೆ, ಬಟ್ ಅದು ಸ್ವಲ್ಪ ಗೇಜ್ ಕಮ್ಮಿ ಬರುತ್ತೆ, ಬರಲ್ಲ. ಸೊ ಹಂಗಾಗಿ ಇವಾಗ ನಮ್ಮ ಹತ್ರ ಓಡ್ತಾ ಇರೋದು ಸ್ಟಾಕ್ ಬಂದುಬಿಟ್ಟು ಇದೇನೆ. ತುಂಬಾ ಬೇಡಿಕೆ ಇರುವಂಥ ಒಂದು ಕತ್ರಿ. ಸೊ ಬೇಕು ಅಂದವರು ಬೇಗ ಬುಕ್ ಮಾಡ್ಕೊಳ್ಳಿ. ಸೊ ಸ್ಟಾಕು ಲಿಮಿಟೆಡ್ ಇರುತ್ತೆ. ಸೊ ಫಸ್ಟ್ ಯಾರು ಬೇಗ ಬುಕ್ ಮಾಡ್ಕೊಳ್ತೀರೋ ಅವ್ರಿಗೆ ಬೇಗ ಸಿಗುತ್ತೆ ನಿಮಗೆ ಈ ಒಂದು ಕತ್ರಿ. ಇನ್ನು 350 ರೂಪಾಯಿಗೆ ನಿಮಗೆ ಕತ್ರಿ ಸಿಗ್ತಾ ಇದೆ. ತುಂಬ ಚೆನ್ನಾಗಿದೆ ಕತ್ರಿ. ಮತ್ತು ಇನ್ನೊಂದು ಏನಂದರೆ ಅದನ್ನು ಪದೇ ಪದೇ ಕೆಳಗಡೆ ಬೀಳ್ಸೋದು ಮಾಡಬೇಡಿ, ಶಾಣೆ ಮತ್ತೆ ಇಡಿಸ್ಬೇಕಾಗುತ್ತೆ. ಒಂದ್ಸಲ ಕೆಳಗೆ ಬಿತ್ತು ಅಂದರೆ ಶಾಣೆ ಹೋಗ್ಬಿಡುತ್ತೆ. ಮತ್ತು ನಿಮಗೆ ಇದು ನೀವು ಮಿಷಿ ಅದು ಅಂದರೆ ಕತ್ರಿ ಚೆನ್ನಾಗಿ ಇಟ್ಕೊಳ್ಬೇಕು ಅಂದರೆ ಮೇಯ್ನಾಗಿ ನೀವು 1 ಡೇ 2 ಡೇಸ್ ಇಲ್ಲ ಆದ್ರೂ ನೀವೆಲ್ಲ ಕಟ್ ಮಾಡಿ ಯೂಸ್ ಆದಮೇಲೆ ಕ್ಲೀನಾಗಿ ಒರೆಸ್ಬಿಟ್ಟು ನೀವು ಮಾಮೂಲಿ ಮಿಷಿನ್ಗೆ ಹಾಕ್ತಿರಲ್ಲ ಆಯಲ್ಲು, ಸೊ ಅದರಲ್ಲಿ ಕ್ಲೀನಾಗಿ ನಿಮಗೆ ಫುಲ್ಲು ಕ್ಲೀನಾಗಿ ಆಯಿಲ್ ಡಬ್ಬ ಇರುತ್ತಲ್ಲ, ಕ್ಲೀನಾಗಿ ಕಟ್ಟಿಂಗ್ ಮಾಡೋ ಒಂದು ಉದ್ದಕ್ಕೂ ಸ್ವಲ್ಪ ಆಯಿಲ್ನ ಹಾಕಿಟ್ರೆ ಯಾವುದೇ ಥರ ತುಕ್ಕು ಹಿಡಿಯಲ್ಲ. ಕ್ಲಿಯರಾಗಿ ನಾನು ತೋರಿಸ್ತೀನಿ ಯಾವ ಥರ ಅಂತ ಹೇಳ್ಬಿಟ್ಟು. ಕತ್ರಿ ಇದೆ ನಂದೊಂದು ತೋರು. ಈ ಪೋರ್ಷನ್ ಇದೆ ಅಲ್ವಾ, ನೀವು ಕಟ್ ಮಾಡಿ ಇಟ್ಮೇಲೆ ನೋಡಿ ಇವಾಗ ಇಲ್ಲಿ ಡೆಸ್ಟ್ ಎಲ್ಲ ಇದೆ, ನಿಮಗೆ ಕಾಣಿಸ್ತಿದೆಯಾ? ಈ ಡೆಸ್ಟ್ ಇರುತ್ತೆ. ಸೊ ಇದನ್ನ ನಾವೇನು ಮಾಡ್ತೀನಿ, ಕ್ಲೀನಾಗಿ ನಿನ್ನೆಲ್ಲ ಯೂಸ್ ಮಾಡಿರೋದು, ಅಷ್ಟು ನಾನು ಯೂಸ್ ಅಂದರೆ ಆಯಿಲ್ ಹಾಕಿಲ್ಲ. ಈ ಥರ ಡೆಸ್ಟ್ ಇರುತ್ತಲ್ಲ, ಕ್ಲೀನಾಗಿ ಬಟ್ಟೆಲಿ ಒರೆಸ್ಬಿಟ್ಟು ನೀವು ಈ ತುದಿಲಿ ಆಯಿಲ್ ನೀವು ಮಾಮೂಲಿ ಮಿಷಿನ್ ಹಾಕೋ ಆಯಿಲ್ ಇರುತ್ತಲ್ಲ, ಸೊ ಆ ಡಬ್ಬದಲ್ಲಿ ಸುಮ್ಮನೆ ಹಿಂಗೆ ಉದ್ದಕ್ಕೆ ಒಂದು ಲೈನ್ನ ಹೇಳ್ಕೊಂಡೋಗಿ ಆಯಿಲ್ ಬರುತ್ತೆ. ಸೊ ಅದನ್ನು ಹಿಂಗೆ ಈ ಥರ ಕ್ಲೋಸ್ ಮಾಡಿಬಿಟ್ಟು ಇಟ್ಬಿಟ್ರೆ ನಿಮಗೆ ಯಾವುದೇ ಥರ ತುಕ್ಕಿಡಿಯೋ ಪ್ರಾಬ್ಲಮ್ಸು ಸಮಸ್ಯೆಗಳು ಬರಲ್ಲ. ಸೊ ಈ ಥರ ಡಸ್ಟ್ ಕುತ್ಕೊಳ್ಳೋದ್ರಿಂದ ನಿಮಗೆ ಬೇಗ ಕತ್ರಿ ತುಕ್ಕಿಡಿಯೋ ಕ್ಷಮತೆ ಬೇಗ ಕೆಟ್ಟೋಗೋ ಸಾಧ್ಯತೆ ಇರುತ್ತೆ. ಸೊ ಕತ್ರಿನ ತುಂಬಾ ಹುಷಾರಾಗಿ ಇಟ್ಕೊಳ್ಬೇಕು. ಪದೇ ಪದೇ ಕೆಳಗೆ ಬೀಳ್ಸೋದ್ರಿಂದ ಶಾಣೆ ಹೋಗುತ್ತೆ, ಪದೇ ಪದೇ ಶಾಣೆ ಇಡಿಸ್ಬೇಕಾಗತ್ತೆ ಮೇಯ್ನಾಗಿ. ಮತ್ತು ತುಂಬ ಜನ ಪ್ರಾಬ್ಲಮ್ ಏನಂದರೆ ತುಕ್ಕಿಡಿಯುತ್ತೆ, ಬೇಗ ತುಕ್ಕಿಡುತ್ತೆ, ಇಟ್ಟಿದ್ದ ಕಡೆನೇ ಇಟ್ಬಿಡ್ತೀವಿ, ಆಮೇಲೆ ಯೂಸ್ ಮಾಡ್ತಾ ಇರ್ತೀವಿ ಆದರೂ ತುಕ್ಕಿಡಿಯುತ್ತೆ, ನೀರೇ ನಾವು ಹಾಕಲ್ಲ, ನೀರಿಗೆ ನಾವು ಅಂದರೆ ನೀರಿಗೆ ನಾವು ಯೂಸೇ ಮಾಡಲ್ಲ ಆದರೂ ತುಕ್ಕಿಡಿಯುತ್ತೆ ಅಂತ ಅಂತಾರೆ. ಸೊ ಏನು ಪ್ರಾಬ್ಲಮ್ಮು ಅಂದರೆ ಇದೇ ಪ್ರಾಬ್ಲಮ್ಮು. ನೀವು ನೀರು ಹಾಕಿಲ್ಲ ಅಂದ್ರೆ ತುಕ್ಕಿಡಿಯೋಕ್ಕೆ ಕಾರಣ ಅಂದರೆ ನೀವು ಅಂದರೆ ಕತ್ರಿ ಇವಾಗ ಬಟ್ಟೆನ ಯೂಸ್ ಮಾಡ್ತೀರಾ, ಕಟ್ ಮಾಡ್ತೀರಾ, ಸೊ ಹಾಗೆ ಇಡ್ತೀರಾ, ಓಕೆ. ಸೊ 2 ಡೇಸ್ ಆದರೂ ಮಾಡ್ತೀರಾ, ಓಕೆ. ಮತ್ತು 3 ಡೇಸ್ಗಾದರೂ ನೀವು ನಿಮ್ಗೆ ಕಂಪ್ಲೀಟಾಗಿ ಇದನ್ನು ಕ್ಲೀನಾಗಿ ಒರೆಸ್ಬಿಟ್ಟು, ಸೊ ಯಾವ್ದಾದ್ರು ವೇಸ್ಟ್ ಬಟ್ಟೆ ಇರ್ತದೆ ಕ್ಲೀನಾಗಿ ಒರೆಸ್ಬಿಟ್ಟು, ಇಲ್ಲ ಹಾಯಲ್ಲಿ ನೀವು ಇದಾಗ್ತಿರಲ್ವಾ, ಹಾಯಲ್ಲಂದರೆ Tailor ಮಿಷಿನ್ಗೆ ಹಾಕೋ ಹಾಯಲ್ಲೇ ನೀವು ಬೇಕಾದ್ರೆ ಬಟ್ಟೆಲಿ ನಿಂತಲ್ಲ ಒರೆಸ್ಬಿಟ್ಟು ಒಂದು ಡ್ರಾಪ್ನ ನೀವು ಹಿಂಗೆ ಸುಮ್ಮನೆ ಮೇಲೆ ಎಳ್ಕೊಂಡು ಹೋಗ್ಬಿಡಿ. ಹಿಂಗೆ ಹೀಗೆ ಕ್ಲೀನಾಗಿ ಒಂದು ಡ್ರಾಪು ನಮ್ಮ ಡಬ್ಬದಲ್ಲಿ ಹಿಂಗೆ ಹಾಕ್ಕೊಂಡು ಹೋಗ್ಬಿಟ್ಟಾಗ ನಿಮಗೆ ಒಂದು ಚೂರು ಕೂಡ ಪ್ರಾಬ್ಲಮ್ ಬರೋದಿಲ್ಲ. ಮತ್ತು ಕೆಳಗಡೆ ಆದಷ್ಟು ಬೀಳ್ಸೋಕೆ ಹೋಗ್ಬೇಡಿ. ಕತ್ತರಿನ ಇಷ್ಟು ಜೋಪಾನವಾಗಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಗೇನು ಸಮಸ್ಯೆ ಆಗಲ್ಲ. ಜಸ್ಟ್ 350 ರುಪೀಸ್ಗೆ ನಿಮಗೆ ಈ ಒಂದು ಕತ್ರಿ ಸಿಗ್ತಾ ಇದೆ. ಸೊ ನಾನು ತೊಗೊಂಡಿದ್ದು ಜುಪಿಟರು. ಸೊ ಪ್ರತಿ ಸಲನೂ ಚೇಂಜ್ ಆಗ್ತಾ ಇರುತ್ತೆ, ಜುಪಿಟರು, ಜಾಕಿಂಗು, ಆಮೇಲೆ ಜಾಕ್ಸ್ ಅಂತ ಸುಮಾರು ಥರ ಕಂಪ್ನಿ ಬರುತ್ತೆ. ಯಾವುದೇ ತೊಗೊಂಡ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ಜಾಕಿಂಗ್ ಬಂದುಬಿಟ್ಟು ಸ್ಟಾಕ್ ಬಂದಿದೆ, ಬೇಕು ಅಂದರೆ ನೀವು ಬುಕ್ ಮಾಡ್ಕೊಳ್ಳಿ. ಸೊ ಬೇಕು ಅಂದರೆ ನಿಮಗೆ ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ, ಈ ನಂಬರ್ಗೆ ಫೋನ್ ಮಾಡಿಬಿಟ್ಟು ನೀವು ಕತ್ತನ್ನ ಬುಕ್ ಮಾಡಿ. ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ. ಸೊ ವಿಡಿಯೋ ನಿಮಗೆ ಇಷ್ಟ ಆಯಿತು, ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.